ಕಾರ್ಪೊರೇಷನ್ ಬೇಕಾದವ್ರ ಲಗ ಹೊಡೆದ್ರು ಇವತ್ತು ಮಹಾಪೌರ ಹಾಲು ಮತ್ತದ ಉಪಮಹಾಪುರ ಬಂಜಾರ ಸಮಾಜದವ್ರು ನಾವು ಮಾಡಿವಿ ಬಿಜಾಪುರ ಅದಕ್ಕಾಗಿ ಬಿಜಾಪುರ ಸಿಟಿ ಒಳಗೆ ಯಾರು ಬಂಜಾರ ಸಮಾಜದವ್ರು ಉಪಮಹಾಪುರ ಮಹಾಪೌರ ಹಾಗೆ ಇಲ್ಲ ಮುಂದೊಂದು ಕಾಲ ಬರ್ತದೆ ಬಿಜಾಪುರದ ಮಹಾಪೌರ ಮಹಾಪುರ ಮಹಾಪೌರ ಅನ್ಬೇಕಾಗ್ತದ ಎಲ್ಲ ಎಮ್ ಎಲ್ ಎ ಇದ್ರೆ ಅಂತ ಜಾಗ ಒಂದಿಲ್ಲ ಒಂದ್ ದಿವಸ ಬರ್ತದೆ ನಾವು ಈ ಸರ್ಕಲ್ ಬಾಳ ಮಂದಿ ನಾ ಮಾಡೀನಿ ನೀ ಮಾಡೀನಿ ಅಂತ ನಾನು ವಿಜಾಪುರನಾಗ ಬಿಜಾಪುರ ಒಂದು ಕಾಲಕ್ಕೆ ಪತ್ತಿರ್ ಬಸ್ತಿ ಹುಡುತಿದ್ರು ಬರೀ ಗಡ್ಡ ಬಿಟ್ಟಿದ್ದು ಆ ಇದ್ರದ ಇಟ್ಕೊಂಡು ನವಿಲಿನ ಆ ತಗೊಂಡು ನಿಮ್ ಗಟ್ಟ ಇರ್ತಿದ್ರು ಈಗ ಬಿಜಾಪುರ ಸಂತ ಸೇವಾಲಾಲ್ ಮಹಾರಾಜರ ನಗರ ಬಿಜಾಪುರ ಆಗಿದೆ ಛತ್ರಪತಿ ಶಿವಾಜಿ ಮಹಾರಾಜರ ನಗರ ಬಿಜಾಪುರ ಆಗಿದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿದೆ ಅಭಿಜಾಪುರ ಬಾಬು ಬಿಜಾಪುರ ಆಗಿದೆ ಮಹಾರಾಣ ಪ್ರತಾಪ್ ಪ್ರತಾಪ್ ಯಾರು ರಾಜಸ್ಥಾನದಲ್ಲಿ ಮೂಲ ನೀವು ರಾಜಸ್ಥಾನದವರು ನೀವು ನೀವೆಲ್ಲ ಮಹಾರಾಣ ಪ್ರತಾಪ್ ವಂಶಕ್ಕೆ ಸೇರಿದವರು ಮಹಾರಾಣ ಪ್ರತಾಪ್ ಅಡಿಗೆ ಅವ್ರ ಜೊತೆ ಯಾರು ನಿಂತವರು ಅಂದ್ರೆ ಬಂಜಾರ ಸಮಾಜದವರು మహారాణ ప్రతాప్ నెగ్గిన ముళ్ళన పీచి ఒంటి మార్త అక్బర బరే అక్బర్ మహారాణ హోటతుంది శివాజీ మహారాజ శివాజీ ఈ దక్షిణ భారత ఉట్టిర్ల నవ్యారో హిందూ ఉత ఏతనప్ప కవి కాశీ కళాజాతి ಮಧುರಾ ಮಸ್ಜಿದ್ ಹೋತಿ ಅದರ ಶಿವಾಜಿನ ಹೋಗ ಸೋಮನಾಥ ಹೋತಿಂಗೇತ ನಾವು ಅಕ್ಕಟ್ಟ ಇರ್ಲಿಲ್ಲ ನಾವು ಯಾರು ಉಳಿದಿಲ್ಲ ನಮ್ಮ ಧರ್ಮ ಉಳಿದಿಲ್ಲ ಸನಾತನ ಧರ್ಮ ಉಳಿದಿಲ್ಲ ಬಂಜಾರ ಉಳಿದಿಲ್ಲ ಲಿಂಗಾಯತರು ಉಳಿದಿಲ್ಲ ದಲಿತರು ಉಳಿದಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಉಳಿದಿಲ್ಲ ಅದಕ್ಕೆ ನಾವೆಲ್ಲ ಒಂದಿರಬೇಕು ದೇಶದ ಬಂದಾಗ ನಾವೆಲ್ಲ ಒಂದಿರ್ಬೇಕು ಮಾಡ್ಲಾಕತ್ತಿರ ಐವತ್ತೈದು ಐವತ್ತಾರು ಕೋಟಿ ಜನ ಅಲ್ಲಿ ಯಾರ ಜಾತಿ ನೋಡಿ ಬರೀ ಬ್ರಾಹ್ಮಣರೇ ಅಲ್ಲಿ ಜಡ್ ಮಾಡಕತ್ತಾರ ಎಲ್ಲ ಎಲ್ಲಾ ಜಾತಿ ಜನ ಐವತ್ತ ಐವತ್ತೈದು ಕೋಟಿ ಹೋಗ್ಯಾರ ಅಂದ್ರೆ ದಲಿತರು ಹಿಂದುಳರು ಲಿಂಗಾಯತರು ಬ್ರಾಹ್ಮಣರು ಏ ಜಡ್ ಎಲ್ಲಾ ಸಮಾಜದವರು ಒಂದೇ ನದಿ ಗಂಗಾ ನದಿಯಲ್ಲಿ ಸರಸ್ವತಿ ಯಮುನಾ ಗಂಗಾ ಯಮುನಾ ಸರಸ್ವತಿ ಮೂರು ತ್ರಿವೇಣಿ ಸಂಗಮದಲ್ಲಿ ಜಗತ್ತಿನಲ್ಲಿ ಆಪಲ್ ಕಂಪನಿ ನಾವೆಲ್ಲ ಆಪಲ್ ಮೊಬೈಲ್ ಉಪಯೋಗ ಮಾಡ್ತೀವಲ್ಲ ಇಡೀ ಜಗತ್ತನ್ನು ಶ್ರೀಮಂತ ಅವನು ಇವತ್ತು ಸನಾತನ ಧರ್ಮವನ್ನು ಸ್ವೀಕಾರ ಮಾಡಿದ ನಂತರ ನಾವು ಹಿಂದೂಗಳು ಒಳಕಟ್ಟಾಗ ಆಗಬಾರ್ದು ನಮ್ಮ ದೇಶ ಭಗವಾನ್ ಉಳಿಬೇಕಾದ್ರೆ ಶಿವಲಾಲ್ ಮಹಾರಾಜರ ಒಂದು ಪೀಠ ಉಳಿಬೇಕಾದ್ರೆ ಇವತ್ತು ಹಿಂದೂ ಸಮಾಜ ಉಳಿದ್ರೆ ನಾವೆಲ್ಲ ಉಳಿತೀವಿ ಅದಕ್ಕೆ ನೀವೆಲ್ಲರೂ ಒಗ್ಗಟ್ಟಿದ್ರಿ ಜಗಳಾಗಬೇಡ್ರಿ ನೂರ ಅಂತ ಏನಾರು ಮಾಡ್ರಿ ರಾಜಕಾಡ ಜಿಲ್ಲಾ ಪಂಚಾಯತಿ ತಾಲೂಕು ನೀವೇನೇ ಏನೇ ಗ್ರಾಮ ಪಂಚಾಯಿತಿ ದೇಶದ ಬಂದಾಗ ಒಬ್ಬನೇ ಒಬ್ಬ ಮಹಾತ್ಮನ ಮಾತ್ರ ನೀವು ಇವತ್ತು ಇವತ್ತೇನಾರು ನಾ ಎಮ್ ಎಲ್ ಎ ಕಾರಣ ಅಂದ್ರೆ ಬಂಜಾರ ಸಮಾಜ